Hi friends, welcome to my channel. ಬ್ರಮ್ಮಗಂಟು ಸಂಚಿಕೆಯನ್ನು ಈ ವಿಡಿಯೋನಲ್ಲಿ ನೋಡೋಣ. ಸಂಜನಾನ ಬಿಡಿಸೋದಕ್ಕೆ ಹೋದ ನರಸಿಂಹನಿಗೆ ಸಾಥ್ ಕೊಟ್ಟು ರೌಡಿಗಳ ಜೊತೆ ಫೈಟ್ ಮಾಡಿರೋ ಚಿರು ಕೈಗೆ ಸ್ವಲ್ಪ ಗಾಯ ಆಗಿದೆ ಅಂತ ವತ್ಸಲ ಔಷಧಿಯನ್ನು ಹಚ್ಚುತ್ತಾ ಇರ್ತಾರೆ. ಆಗ ದೀಪಾ, ಅಮ್ಮ ನಿಧಾನವಾಗಿ ಹಚ್ಚಮ್ಮ, ಮೆತ್ತಗಮ್ಮ, ಅವ್ರಿಗೆ ನೋವು ಆಗುತ್ತಮ್ಮ ಅಂತ ಕಿರ್ಚ್ಕೊಳ್ತಾ ಇರೋದು ನೋಡಿ ಹೀಗೆ ಬಿಟ್ಟರೆ ಸರಿ ಹೋಗಲ್ಲ ಅಂತ ದೀಪಾ ಕಣ್ಣು ಮುಚ್ಚಿದ್ದಾಳೆ ಅಂಬುಜ. ಆಮೇಲೆ ಅತ್ತೆ ಕೈಯಿಂದ ಬಿಡಿಸ್ಕೊಂಡಿರೋ ದೀಪಾ, ನೋವು ಆಗಿಲ್ವಲ್ಲ ಹಸ್ಬೆಂಡು ಅಂತ ಪ್ರೀತಿಲಿ ಕೇಳ್ತಿದ್ದಾಳೆ. ಯಾಕ್ರಿ ಅಷ್ಟೊಂದು ಗಾಬರಿ ಆಗ್ತೀರಾ, ನನಗೇನು ಆಗಲಿಲ್ಲ ಬಿಡಿ ಅಂತಿದ್ದ ಚಿರುಗೆ, ಆದರೂ ನೀವು ನನಗೆ ಮೋಸ ಮಾಡಿದ್ರಿ ಹಸ್ಬೆಂಡು, ನೀವು ಫೈಟಿಂಗ್ ಮಾಡೋ ಜಾಗಕ್ಕೆ ನನ್ನನ್ನು ಕರ್ಕೊಂಡು ಹೋಗಬೇಕಾಗಿತ್ತು ತಾನೆ, ನಿಮ್ಮ ಮೇಲೆ ಕೈ ಮಾಡೋದಕ್ಕೆ ಬಂದ ರೌಡಿಗಳ ಕೈನೇ ಮುರಿತಾ ಇದ್ದೆ ಅಂತ ದೀಪಾ ಹೇಳ್ತಿದ್ದಾಳೆ. ಏ ದಡ್ಡಿ, ಅವರು ಹೋಗಿದ್ದು ಪೇಂಟಿಂಗ್ ಮಾಡೋದಕ್ಕೆ ಅಲ್ಲ, ಫೈಟಿಂಗ್ ಮಾಡೋದಕ್ಕೆ ಅಂತ ಅಂಬುಜಾ ಹೇಳ್ತಿದ್ದಾಳೆ. ಗೊತ್ತು ಅತ್ತೆ, ಇವ್ರು ಮಾಡೋ ಫೈಟಿಂಗ್ ನೋಡಬೇಕು ಅಂತ ಎಷ್ಟು ಆಸೆ ಇತ್ತು ಗೊತ್ತಾ, ಮಾಸಿಗೆ ಮಾಸು ಕ್ಲಾಸ್ಗೆ ಕ್ಲಾಸ್ ಇವರು, ನಾನು ಬರ್ತೀನಿ ಅಂತ ಎಷ್ಟೇ ಕೇಳ್ಕೊಂಡ್ರು ಬೇಡ ಅಂತ ಒಬ್ಬರೇ ಹೋದ್ರಲ್ಲ, ನನಗೆಷ್ಟು ಬೇಜಾರಾಯಿತು ಗೊತ್ತಾ ಅಂತಿದ್ದ ದೀಪಾನ ನೋಡಿ, ನಿನಗೇನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತಾನೆ ನಿನ್ನ ಬಿಟ್ಟು ಬಂದಿದ್ದು ಅಳಿಯಂದ್ರು ಅಂತ ವತ್ಸಲ ಹೇಳ್ತಿದ್ದಾಳೆ. ಆಯ್ತು ಬಿಡ್ರಿ, ನೆಕ್ಸ್ಟು ಸಲ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತಿದ್ದ ಚಿರುಗೆ, ನಿಜವಾಗ್ಲೂ ಹಸ್ಬೆಂಡು ನಿಜವಾಗ್ಲೂ ಕರ್ಕೊಂಡು ಹೋಗ್ತೀರಿ ತಾನೆ, ನನ್ನ ಆಸೆಗೆ ಮೋಸ ಮಾಡಬಾರ್ದು ಅಂತಿದ್ದಾಳೆ ದೀಪಾ. ಹೌದ್ರಿ, ನೆಕ್ಸ್ಟ್ ಟೈಮ್ ಅವ್ರಿಗೆ ಬುದ್ಧಿ ಕಲಿಸೋದಕ್ಕೆ ನಿಮ್ಮನ್ನ ಖಂಡಿತ ಕರ್ಕೊಂಡು ಹೋಗ್ತೀನಿ ಅಂತ ಚಿರು ಹೇಳಿದ ಮೇಲೆ ನನಗೆ ಈಗ ಸಮಾಧಾನ ಆಯಿತು ಅಂತ ನಗ್ತಾ ದೀಪಾ ಹೇಳ್ತಿದ್ದಾಳೆ. ಅಲ್ಲ ಕಣೆ, ನರಸಿಂಹನಿಗೆ ಸಮಸ್ಯೆ ಆಗಿದೆ ಅಂತ ನಿನಗೆ ಹೇಗೆ ಗೊತ್ತಾಯಿತು ದೀಪಾ ಅಂತ ಕೇಳ್ತಿದ್ದ ಅಂಬುಜಾಗೆ, ನಾನು ಹೇಳ್ತೀನಿ, ನಾನು ಸ್ಟೇಷನ್ಗೆ ಹೋದಾಗ ನರಸಿಂಹನ್ನ ರೌಡಿಗಳಿರೋ ಜಾಗಕ್ಕೆ ಕಳಿಸಿದ್ದಾರೆ ಅಂತ ಗೊತ್ತಾಯಿತು, ನಾನು ಚಿರು ಅವ್ರಿಗೆ ಕಾಲ್ ಮಾಡಿ ಹೇಳಿದೆ ಅಂತ ರಾಹುಲ್ ಹೇಳ್ತಿದ್ದಾರೆ. ಒಳ್ಳೆ ಕೆಲಸ ಮಾಡಿದೀಯಪ್ಪ, ಆಪದ್ ಬಾಂಧವ ಥರ ನಮ್ಮ ಅಳಿಯಂದರು ಬಂದು ನನ್ನ ಮಗನ್ನ ಕಾಪಾಡಿದ್ರು ಅಂತ ವತ್ಸಲ ಹೇಳ್ತಿದ್ದಾಳೆ. ಆಗ ಬಂದ ನರಸಿಂಹ ತುಂಬ thanks ಬಾವ ಅಂತ ಹೇಳ್ತಿದ್ದಾನೆ. ಪರವಾಗಿಲ್ಲ ನರಸಿಂಹ ಅಂತ ಚಿರು ಹೇಳ್ತಿದ್ದಾರೆ. ಹಾಸ್ಪಿಟಲ್ಗೆ ಹೋಗೋಣ ಅಂತಿದ್ದ ಜೈರಾಮ್ಗೆ, ಬೇಡ ಮಾವ, ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲಾನು ಸರಿ ಹೋಗುತ್ತೆ, ಅತ್ತೆ ಔಷಧಿ ಹಚ್ಚಿದ್ದಾರೆ ಅಂತ ಚಿರು ಹೇಳ್ತಿದ್ದಾನೆ. ದೀಪಾ, ರಾತ್ರಿ ನೀನು ನಿದ್ದೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಳಿಯಂದ್ರ ಮೇಲೆ ಒಂದು ಕಣ್ಣಿಟ್ಟಿರಬೇಕು ಅಂತ ಜೈರಾಮ್ ಹೇಳಿದ್ದು ಕೇಳಿ, ಪೊಲೀಸಪ್ಪ ಯಾವಾಗಲೂ ನನ್ನ ಕಣ್ಣು ಅವ್ರ ಮೇಲೆ ಇರುತ್ತೆ, ನೀನೇನು ಹೆದರ್ಕೋಬೇಡ ಪೊಲೀಸಪ್ಪ ಅಂತ ದೀಪಾ ಹೇಳ್ತಿದ್ದಾಳೆ. ಆಗ ಜೈರಾಮ್, ನಿನ್ನ ಮಗನಿಗೂ ಸ್ವಲ್ಪ ಏಟಾಗಿದೆ, ಬಿಸಿ ನೀರು ಶಾಖ ಕೊಡು ಅಂತ ಜೈರಾಮ್ ವತ್ಸಲಾಗೆ ಹೇಳ್ತಿರೋದು ಕೇಳಿ ನರಸಿಂಹನಿಗೆ ದೀಪಾಗೆ ತುಂಬಾನೇ ಖುಷಿಯಾಗಿದೆ. ಸರಿ ರೀ ಅಂತಿದ್ದಾಳೆ ವತ್ಸಲ. ಸರಿಯಾದ ಸಮಯಕ್ಕೆ ಬಂದು ಇವನ್ನ ಆ ಹುಡುಗಿನ ಕಾಪಾಡಿದ್ರಿ, ಪದೇ ಪದೇ ಸಹಾಯ ಮಾಡ್ತಾ ನಿಮ್ಮ ಋಣನ ಜಾಸ್ತಿ ಮಾಡ್ತಾ ಇದ್ದೀರಾ, ಹೇಗೆ ನಿಮ್ಮ ಋಣನ ತೀರಿಸ್ಬೇಕೋ ಗೊತ್ತಾಗ್ತಾ ಇಲ್ಲ ಅಂತಿದ್ದ ಜೈರಾಮ್ಗೆ, ಒಳ್ಳೆ ಮನಸ್ಸಿರೋ ನರಸಿಂಹನಿಗೆ ಸಹಾಯ ಮಾಡೋದ್ರಲ್ಲಿ ಋಣ ಏನು ಬಂತು ಮಾವ, ಅದು ನನ್ನ ಕರ್ತವ್ಯ ಅಂತ ಚಿರು ಹೇಳ್ತಿದ್ದಾರೆ. ಇನ್ನು ಚಿರುನ ಕರ್ಕೊಂಡು ದೀಪಾ ರೂಮಿಗೆ ಹೋಗಿದ್ದಾಳೆ. ನರಸಿಂಹ ನೀನು ರೂಮಿಗೆ ಹೋಗು, ಬಿಸಿನೀರು ಕಾಯಿಸ್ಕೊಂಡು ಬರ್ತೀನಿ ಅಂತ ವತ್ಸಲ ಹೇಳಿದ ಮೇಲೆ ನರಸಿಂಹ ರೂಮಿಗೆ ಹೋಗಿದ್ದಾನೆ. ಏನ್ರಿ ಇದೆಲ್ಲ ಅಂತ ಪ್ರಶ್ನೆ ಕೇಳ್ತಿದ್ದಾಳೆ ವತ್ಸಲ.
ಯಾರೋ ಒಬ್ಬ ರೌಡಿ ಸಾಹೇಬ್ರ ಮಗಳನ್ನ ಕಿಡ್ನ್ಯಾಪ್ ಮಾಡಿದ್ದ. ಸರಿಯಾದ ಸಮಯಕ್ಕೆ ಅಳಿಯಂದ್ರು ಬಂದು ಆ ಹುಡುಗಿ ಮಾನ ನಮ್ಮ ನರಸಿಂಹ ಪ್ರಾಣ ಕಾಪಾಡಿದ್ದಾರೆ, ನಾವು ಸಾಯೋವರೆಗೂ ಅವರಿಗೆ ಋಣಿಯಾಗಿರ್ಬೇಕು ಅಂತಿದ್ದಾರೆ ಜೈರಾಮ್. ಇಂಥ ಅಳಿಯಾನ ಪಡೆಯೋದಕ್ಕೆ ನಾವು ತುಂಬಾ ಪುಣ್ಯ ಮಾಡಿರ್ಬೇಕು ರೀ, ಬಿಸಿನೀರು ಕಾಯಿಸ್ಕೊಂಡು ಬರ್ತೀನಿ ಅಂತ ವತ್ಸಲ ಅಲ್ಲಿಂದ ಹೋಗಿದ್ದಾಳೆ. ಇನ್ನು ಬೆಳಗ್ಗೆ ಎದ್ದ ಚಿರು ಎದುರುಗಡೆ ನಿಂತಿದ್ದ ದೀಪಾನ ನೋಡಿದ್ದಾನೆ. ಸಾರಿ ಹಸ್ಬೆಂಡು, ದೇವ್ರ ಮುಖ ನೋಡೋ ಬದಲು ನನ್ನ ಮುಖಾನ ನೋಡಿದ್ದೀರಾ ಅಂತಿದ್ದ ದೀಪಾಗೆ ಯಾಕೋ ಇವತ್ತು ಬೇರೆ ಥರ ಕಾಣಿಸ್ತಿದ್ದೀರಲ್ಲ ಅಂತ ಚಿರು ಕೇಳ್ತಿದ್ದಾನೆ. ನೋಡಿದ್ರಾ, ನನ್ನ ಮುಖ ನೋಡಿದ ತಕ್ಷಣ ಪಟಪಟ ಅಂತ ಮಾತಾಡ್ತಾ ಇದ್ದೀರಾ. ಅಪಶಕುನ ಶುಭ ಶಕುನ ಅಂತ ಹೇಳ್ತಾರಲ್ಲ, ಅದೇ ರೀತಿ ಮುಖ ಶಕುನ ಅಂತಾನೂ ಇರುತ್ತೆ. ಹಾಗಂತ ನಮ್ಮ ಸಾವಿತ್ರಮ್ಮ ಅಜ್ಜಿ ಹೇಳ್ತಿದ್ರು. ನಮ್ಮ ಅಪ್ಪನ ಅಮ್ಮ, ನಾವು ಎದ್ದ ತಕ್ಷಣ ಯಾರ ಮುಖ ನೋಡ್ತೀವೋ ಅವರ ವ್ಯಕ್ತಿತ್ವದ ಛಾಯೆ ನಮ್ಮ ಮೇಲೆ ಬೀಳುತ್ತಂತೆ ಹಾಗಂತ ಚಿಕ್ಕ ವಯಸ್ಸಿನಲ್ಲಿ ಹೇಳ್ತಾ ಇದ್ರು. ಅಜ್ಜಿ ಹೇಳಿದ್ದು ಮರ್ಯಾಕಾಗುತ್ತಾ ಹಸ್ಬೆಂಡು, ಬನ್ನಿ ಬಿಸಿನೀರು ಕಾಯಿಸಿದ್ದೀನಿ, ಸ್ನಾನ ಮಾಡಿಸ್ತೀನಿ. ದೀಪಾಗೆ ನೀವು ನನಗೆ ಸ್ನಾನ ಮಾಡಿಸ್ತೀರಾ ಅಂತ ಚಿರು ಶಾಕಲ್ಲಿ ಕೇಳ್ತಿದ್ದಾರೆ. ಗಂಡನಿಗೆ ಹೆಂಡತಿ ಸ್ನಾನ ಮಾಡಿಸೋದ್ರಲ್ಲಿ ತಪ್ಪೇನಿದೆ ಹಸ್ಬೆಂಡು? ಅದು ಈ ಪರಿಸ್ಥಿತಿನಲ್ಲಿ ನೀವು ಹೇಗೆ ಸ್ನಾನ ಮಾಡ್ತೀರಾ ಹಸ್ಬೆಂಡು? ಚೆನ್ನಾಗಿ ಸೋಪು ತಿಕ್ಕಿ ಸುಡೋ ನೀರು ನೆತ್ತಿ ಮೇಲೆ ಹಾಕಿ ಸಾಂಬ್ರಾಣಿ ಧೂಪ ಕೊಟ್ಟರೆ ಅಂತ ಹೇಳ್ತಿದ್ದ ದೀಪಾಗೆ ಖಂಡಿತ ಹೊಗೆ ಹಾಕ್ಸ್ಕೊಳ್ತೀನಿ ಅಂತಿದ್ದಾರೆ ಚಿರು. ಬಿಡ್ತು ಅನ್ನಿ ಹಸ್ಬೆಂಡು, ಹಾಗೆ ಮಾಡಿದ್ರೆ ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ನಮ್ಮಮ್ಮ ಹೇಳ್ತಾ ಇದ್ರು ಅಂತ ದೀಪಾ ಹೇಳ್ತಿದ್ದಾಳೆ. ಹಾಗಾದರೆ ನಿಮ್ಮಪ್ಪನಿಗೆ ನಿಮ್ಮಮ್ಮ ಸ್ನಾನ ಮಾಡಿಸ್ತಾ ಇದ್ರಾ ಅಂತ ಕೇಳ್ತಿದ್ದ ಚಿರುಗೆ, ಹೌದು ಮತ್ತೆ, ಆದರೆ ನೀವು ಕೇಳೋದಕ್ಕೆ ಹೋಗಬೇಡಿ, ನಾಚ್ಕೊಳ್ತಾರೆ ಅವರು ಅಂತ ದೀಪಾ ನಗ್ತಾ ಹೇಳ್ತಿದ್ದಾಳೆ. ನೀವು ಒಂಥರ ವಿಶಿಷ್ಟ, ವಿಚಿತ್ರ, ವಿಲಕ್ಷಣ ಅಂತ ಹೇಳ್ತಿದ್ದ ಚಿರುಗೆ, ಮೂರನೋದು ಸರಿ ಇಲ್ಲ ಹಸ್ಬೆಂಡು ಅಂತಿದ್ದಾಳೆ ದೀಪಾ. ಇಲ್ಲ ಇಲ್ಲ, ಎರಡನೋದು ಸರಿಯಾಗಿದೆ, ನೀವು ಒಂಥರ ವಿಶಿಷ್ಟ ಬಿಡಿ ಅಂತ ಹೇಳ್ತಿದ್ದ ಚಿರುನ ಬನ್ನಿ ಸ್ನಾನ ಮಾಡಿಸ್ತೀನಿ ಅಂತ ಕೈ ಹಿಡಿದು ಕರ್ಕೊಂಡು ಬರ್ತಿದ್ದಾಳೆ ದೀಪಾ. ಪೊಲೀಸಪ್ಪ, ಇವ್ರ ಕೈಗೆ ಏಟಾಗಿದೆಯಲ್ಲ, ಅದಕ್ಕೆ ನಾನೇ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸ್ತಾ ಇದ್ದೀನಿ ಅಂತ ಹೇಳ್ತಿದ್ದಾಳೆ. ಸರಿನಮ್ಮ ಅಂತ ನಗ್ತಾ ಜೈರಾಮ್ ಹೇಳ್ತಿದ್ದಾರೆ. ಅಮ್ಮ ಅಂತ ಕರೆದು, ಅಮ್ಮ ಇವ್ರ ಕೈಗೆ ಏಟಾಗಿದೆಯಲ್ವಾ, ಅದಕ್ಕೆ ಸ್ನಾನ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಿದ್ದಾಳೆ. ಆಯ್ತಮ್ಮ ಕರ್ಕೊಂಡು ಹೋಗು ಅಂತ ವತ್ಸಲ ನಗ್ತಾ ಹೇಳ್ತಿದ್ದಾಳೆ. ಇನ್ನು ಅತ್ತೆ ಎಲ್ಲಿ? ಅತ್ತೆ ಬನ್ನಿ, ಇವ್ರ ಕೈಗೆ ಏಟಾಗಿದೆಯಲ್ವಾ, ಅದಕ್ಕೆ ನಾನೇ ಸ್ನಾನ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಿದ್ದ ದೀಪಾಗೆ, ಹೌದಾ, ನಾನು ಮದುವೆ ಆದ ವಸ್ತ್ರದಲ್ಲಿ ಗಂಡನ್ನ ಇದೇ ರೀತಿ ಕೈ ಹಿಡಿದು ಕರ್ಕೊಂಡು ಹೋಗ್ತಾ ಇದ್ದೆ ಅಂತ ನಾಚ್ಕೊಂಡು ನುಲಿತಾ ಹೇಳ್ತಿದ್ದಾಳೆ ಅಂಬುಜ. ಏ ಅಂಬುಜ, ಆ ತಮಟೆ ತಗೊಂಡು ನಿನ್ನ ಕತೆನ ಊರೆಲ್ಲ ಡಂಗೂರ ಹೊಡೆಸ್ಕೊಂಡು ಹೇಳ್ಕೊಂಡು ಬಾರೆ ಅಂತ ಜಯರಾಮ್ ರೇಗಿಸ್ತಾ ಇದ್ದಾರೆ. ಇನ್ನು ದೀಪ ಅಣ್ಣ ಎಲ್ಲಿ ಅಂತ ಕೇಳ್ತಿರೋದು ನೋಡಿ, ಒಂದು ನಿಮಿಷ ಇರಿ ನರಸಿಂಹ ಅವರೇ, ರಾಹುಲ್ನ ಯಾಕೆ ಬಿಟ್ರಿ, ರಾಹುಲ್ ಅವರೇ ಎಲ್ಲರೂ ಬನ್ನಿ ಅಂತ ಚಿರು ಕರೆದು ಅವರು ಬಂದ ಮೇಲೆ, ನೋಡಿ ಸರಿಯಾಗಿ ಕೇಳಿಸ್ಕೊಳ್ರಿ, ನನ್ನ ಕೈಗೆ ಏಟಾಗಿದೆ, ಅದಕ್ಕೆ ದೀಪಾ ಅವರು ನನಗೆ ಸ್ನಾನ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ತಿದ್ದ ಚಿರುಗೆ, ಅಯ್ಯೋ ಹಸ್ಬೆಂಡು, ಅದನ್ನು ನಾನು ಹೇಳಬೇಕಾಗಿತ್ತು ಅಂತಿದ್ದಾಳೆ ದೀಪಾ. ಏ ದಡ್ಡಿ, ಗಂಡನಿಗೆ ಸ್ನಾನ ಮಾಡಿಸೋದನ್ನು ಎಲ್ರಿಗೂ ಹೇಳ್ತಾರೇನೆ, ಅದು ಅಲ್ಲದೆ ಕರೆದು ಕರೆದು ಹೇಳ್ತಿದೀಯಾ ಅಂತ ಅಂಬುಜಾ ಬೈತಿದ್ದಾಳೆ. ಅದರಲ್ಲಿ ತಪ್ಪೇನಿದೆ ಅತ್ತೆ, ಇವ್ರ ಕೈಗೆ ಏಟಾಗಿದೆಯಲ್ವಾ, ಅದಕ್ಕೆ ನಾನೇ ಕರ್ಕೊಂಡು ಹೋಗಿ ಇವರು ಬೆನ್ನು ತಿಕ್ಕಿ ಅಂತ ಹೇಳ್ತಿದ್ದ ದೀಪಾಗೆ ಬಿಸಿ ನೀರು ತಲೆ ಮೇಲೆ ಸುರಿದು ಸಾಂಬ್ರಾಣೆ ಹೊಗೆನೂ ಹಾಕ್ತಾರೆ ಅಂತ ಚಿರು ಹೇಳ್ತಿದ್ದಾನೆ. ಕರೆಕ್ಟ್ ಹಸ್ಬೆಂಡು ಅಂತಿದ್ದ ದೀಪಾಗೆ ಬನ್ರಿ ನೀವು ಅಂತ ದೀಪಾನ ಕರ್ಕೊಂಡು ಚಿರು ಹೋಗ್ತಿದ್ದಾರೆ. ಒಳ್ಳೆ ಜೋಡಿ ಕಣೆ ಇವ್ರದ್ದು ಅಂತಿದ್ದ ಜಯರಾಮ್ಗೆ ಇವಳು ಮೂರು ಕೇರಲ್ಲ, ಅವರು ಆರಕ್ಕೆ ಇಳಿಯಲ್ಲ ಅಂತ ಹೇಳೋ ಅಂಬುಜಾಗೆ ಈ ಜನ್ಮದಲ್ಲಿ ನಿನಗೆ ಬುದ್ಧಿ ಬರಲ್ಲ ಅಂತಿದ್ದಾರೆ ಜಯರಾಮ್. ಇನ್ನು ಈ ಕಡೆ ಸೌಂದರ್ಯ ಕೋಪದಲ್ಲಿ ಇರೋದು ನೋಡಿ ಏನಾಯ್ತಮ್ಮ ಅಂತ ರಾಜಶೇಖರ್ ಕೇಳ್ತಿದ್ದಾರೆ. ಈ ಮನೆಯಲ್ಲಿ ಸೌಂದರ್ಯನ ಕೇಳೋರೇ ಇಲ್ಲ, ಈಗ ಅವಳಿಗೆ ತಗಡುಗಿರೋ ಬೆಲೆನೂ ಇಲ್ಲ, ಯಾರು ಯಾವಾಗ ಬೇಕಾದರೆ ಬರ್ತಾರೆ ಹೋಗ್ತಾರೆ ಅಂತ ಹೇಳ್ತಿದ್ದ ಸುಕನ್ಯಾಗೆ ನೀನು ಸೌಂದರ್ಯನ ಹೊಗಳ್ತಾ ಇದೀಯಾ ಅಥವಾ ತೆಗುಳ್ತಾ ಇದೀಯಾ ಅಂತ ಪ್ರಭಾಕರ್ ಕೇಳ್ತಿದ್ದಾರೆ. ಅಯ್ಯೋ, ಅವಳ ನೋವನ್ನು ಹೇಳ್ತಾ ಇದ್ದೀನಿ, ಚಿನ್ನದ ಬೆಲೆ ಯಾವತ್ತೂ ಏರ್ತಾ ಇರಬೇಕು, ಆಗಲೇ ಅದರ ಬೆಲೆ ಗೊತ್ತಾಗೋದು. ನಮ್ಮ ಸೌಂದರ್ಯನೂ ಲೆವೆಲ್ನ ಮೇಂಟೈನ್ ಮಾಡಬೇಕಾಗಿತ್ತು, ತಾನು ತನ್ನವರು ಅಂತ ತಲೆ ತಗ್ಸಿರೋದಕ್ಕೆ ಸರಿಯಾಗಿ ಮರ್ಯಾದೆ ಸಿಗ್ತಾ ಇದೆ ಅಂತ ಹೇಳ್ಕೊಂಡು ಹೋಗ್ತಾ ಇರೋ ಸುಕನ್ಯಾಗೆ ವಿಷಯ ಏನು, ಸುಮ್ಮನೆ ಹೇಳ್ಕೊಂಡೇ ಹೋಗ್ತಾ ಇದೆಯಲ್ಲ ಅಂತ ರಾಜಶೇಖರ್ ಕೇಳ್ತಿದ್ದಾರೆ. ಚಿರು ದೀಪ ಮನೆಯಲ್ಲಿ ಇಲ್ಲ ಬಾವಾ ಅಂತ ಸುಕನ್ಯಾ ಹೇಳ್ತಿದ್ದಾಳೆ. ಮನೇಲಿ ಇಲ್ಲ ಅಂದರೆ ಎಲ್ಲಿ ಹೋದರು ಅಂತ ಕೇಳ್ತಿದ್ದ ರಾಜಶೇಖರ್ಗೆ ಗೊತ್ತಿಲ್ಲ ಬಾವಾ, ಅವರು ಮನೇಲಿ ಇಲ್ಲ ಅನ್ನೋ ವಿಷಯ ನಮಗೂ ಈಗ ಗೊತ್ತಾಯಿತು ಅಂತ ಸುಕನ್ಯಾ ಹೇಳ್ತಿದ್ದಾಳೆ. ಆಗ ಬಂದ ಅರ್ಚನಾ, ದೀಪಾ ಮನೆಯಲ್ಲಿ ಏನೋ ಎಮರ್ಜೆನ್ಸಿ ಅಂತೆ, ಅದಕ್ಕೆ ಅವರಿಬ್ಬರು ಊರಿಗೆ ಹೋಗಿದ್ದಾರೆ, ಆದರೆ ಯಾಕೆ ಹೋದ್ರು ಅಂತ ಗೊತ್ತಿಲ್ಲ, ಈ ಟೈಮ್ನಲ್ಲಿ ನಾನಿರಬೇಕು ಅಂತ ದೀಪಾನ ಕರ್ಕೊಂಡು ಹೋದ ಚಿರು. ನಿಮಗೂ ನಿಮ್ಮ ಸೊಸೆಗೂ ರಾತ್ರಿ ಈ ವಿಷಯ ಹೇಳಿದರೆ ಗಾಬರಿ ಆಗ್ತೀರಾ, ಬೆಳಗ್ಗೆ ಹೇಳು ಅಂತ ನನಗೆ ಹೇಳಿ ಹೋದ ಅಂತ ಅರ್ಚನಾ ಹೇಳ್ತಿದ್ದಾಳೆ. ವಿಷಯ ಗೊತ್ತಾಯ್ತಲ್ಲ, ಇನ್ನೇನು ಪ್ರಾಬ್ಲಮ್ ಇಲ್ಲ ಬಿಡಿ ಅಂತಿದ್ದಾರೆ ಪ್ರಭಾಕರ್. ನೋಡಮ್ಮ ಸೌಂದರ್ಯ, ಅರ್ಚನಾಗೆ ಹೇಳಿ ಹೋದ್ರಂತಲ್ಲ ಅಂತ ರಾಜಶೇಖರ್ ಹೇಳ್ತಿದ್ದಾರೆ. ಮುಂಚೆ ಆದರೆ ಚಿರು ಎಲ್ಲೇ ಹೋಗಬೇಕಾಗಿದ್ರು ಸೌಂದರ್ಯ ಹತ್ರ ಬಂದು ಹೇಳ್ಬಿಟ್ಟು ಹೋಗ್ತಿದ್ದ, ಆದರೆ ಈಗ ಅವಳ ರೂಮ್ ಬಾಗಿಲು ನೋಡಿ ಎಷ್ಟು ದಿನ ಆಯ್ತೋ ಏನೋ. ಇದು ಸುಕನ್ಯಾಗೆ ಮದುವೆ ಆದಮೇಲೆ ಎಲ್ಲರೂ ಅಷ್ಟೇ ಗಂಡ ಹೆಂಡತಿ ಒಂದಾಗ್ತಾರೆ, ತನ್ನ ಕಷ್ಟ ಸುಖನ ಹೆಂಡತಿ ಹತ್ರ ಹೇಳ್ಕೊಂತಾರೆ, ಅದನ್ನು ನಾವು ಬೇರೆ ರೀತಿ ಅರ್ಥ ಮಾಡ್ಕೋಬಾರ್ದು, ಪಾಸಿಟಿವ್ ಆಗಿ ತಗೋಬೇಕು ಅಂತಿದ್ದಾರೆ ರಾಜಶೇಖರ್. ಇಷ್ಟ ಇಲ್ಲ ಅನ್ನೋ ಮದುವೆಗೆ ಇಷ್ಟೆಲ್ಲ ಆಡ್ತಿದ್ದಾನೆ, ಇನ್ನು ಇಷ್ಟಪಟ್ಟು ಮದುವೆ ಆಗಿದ್ದಿದ್ರೆ ಹೇಗಿರ್ತಾ ಇದ್ನೋ ಏನೋ ಅಂತ ಸುಕನ್ಯಾ ಹೇಳ್ತಿದ್ದಾಳೆ. ದೀಪ ಅಂದರೆ ಇಷ್ಟ ಇಲ್ಲ ಅಂತ ಯಾರು ಹೇಳಿದ್ದು ನಿಮಗೆ? ಚಿರುಗೆ ದೀಪನ ಕಂಡ್ರೆ ತುಂಬ ಇಷ್ಟ. ಇಷ್ಟ ಇಲ್ಲದೆ ಮದುವೆ ಆಗಿರ್ಬೋದು, ಆದರೆ ಅವಳ ಜೊತೆ ಇದ್ದಾಗ ಖುಷಿ ಖುಷಿಯಾಗಿರ್ತಾನೆ. ಅವಳಲ್ಲಿರೋ ಪ್ರಾಮಾಣಿಕತೆ, ಮುಗ್ಧತೆ ಅವನಿಗೆ ತುಂಬಾ ಇಷ್ಟ ಆಗಿದೆ. ಅವರಿಬ್ಬರು ಫ್ರೆಂಡ್ಸು ಥರ ಇರ್ತಾರೆ, ಟಾಮ್ ಅಂಡ್ ಜೆರ್ರಿ ಥರ. ಎಷ್ಟೇ ಜಗಳ ಮಾಡಿದರೂ ಮತ್ತೆ ಒಂದಾಗ್ತಾರೆ, ಆದರೆ ಅವರ ಪಾಡಿಗೆ ಅವ್ರನ್ನ ಇರೋದಕ್ಕೆ ಬಿಡಬೇಕು ಅಷ್ಟೇ ಅಂತ ಅರ್ಚನಾ ಹೇಳ್ತಿದ್ದಾಳೆ. ನೀನು ಹೇಳಿದ್ದು ಕೇಳಿ ಚಿರು ದೀಪಾನ ತನ್ನ ಹೆಂಡತಿ ಅಂತ ಒಪ್ಕೊಂಡ್ಬಿಟ್ಟಿದ್ದಾನೋ ಅಂತ ಭಯ ಆಗಿತ್ತು ಅಂತ ಹೇಳ್ತಿದ್ದ ಸುಕನ್ಯಾಗೆ ಅದು ಆಗುತ್ತೆ ಚಿಕ್ಕಮ್ಮ, ಟೈಮ್ ಬರಬೇಕು ಅಷ್ಟೇ ಅಂತ ಸರಿಯಾಗಿ ಶಾಕ್ ಕೊಟ್ಟಿದ್ದಾಳೆ ಅರ್ಚನಾ. ಒಟ್ಟಿನಲ್ಲಿ ಅವರಿಬ್ಬರು ಖುಷಿಯಾಗಿದ್ರೆ ಅಷ್ಟೇ ಸಾಕು. ಅದರಲ್ಲಿ ಚಿರು ದೀಪಾನ ತನ್ನ ಹೆಂಡತಿ ಅಂತ ಒಪ್ಕೊಂಡ್ರೆ ಅದಕ್ಕಿನ್ನ ಖುಷಿ ಏನಿದೆ, ಏನಮ್ಮ ಸೌಂದರ್ಯ ಅಂತ ರಾಜಶೇಖರ್ ಕೇಳ್ತಿದ್ದಾರೆ. ಹೊಟ್ಟೆನಲ್ಲಿ ಬೆಂಕಿ ಬಿದ್ದಂಗಾದರೂ ಮೌನವಾಗಿ ಸುಮ್ಮನೆ ಇದ್ದಾಳೆ ಸೌಂದರ್ಯ. ಆ ಕಾಲನೂ ದೂರ ಇಲ್ಲ ಅಪ್ಪ, ಇಷ್ಟು ದಿನ ಅವಳ ಮೇಲೆ ಸಿಡುಕ್ತಾ ಇರೋನು ಈಗ ಹತ್ರ ಆಗಿದ್ದಾನೆ. ಅವರ ಮನೆಯವ್ರನ್ನ ತನ್ನ ಮನೆಯವರು ಅಂದ್ಕೊಂಡಿದ್ದಾನೆ. ಅದಕ್ಕೆ ಎಕ್ಸಾಂಪಲ್ ಅಂದರೆ ದೀಪಾ ತಂದೆಗೆ ಆಪರೇಷನ್ ಆದಾಗ ದೀಪಾನ ಊರಿಗೆ ಕರ್ಕೊಂಡು ಹೋಗಿದ್ದು. ಇವತ್ತು ಏನೋ ಎಮರ್ಜೆನ್ಸಿ ಅಂತ ದೀಪಾನ ಕರ್ಕೊಂಡು ಊರಿಗೆ ಹೋದ್ನಲ್ಲ, ಇದನ್ನೆಲ್ಲ ನೋಡ್ತಾ ಇದ್ರೆ ಆದಷ್ಟು ಬೇಗ ಅವರಿಬ್ಬರು ಒಂದಾಗ್ತಾರೆ ಅಂತ ಅನಿಸ್ತಾ ಇದೆ ಅಂತ ಅರ್ಚನಾ ಹೇಳ್ತಿದ್ದಾಳೆ. ಹೌದಮ್ಮ, ದೇವರ ದಯದಿಂದ ಅವರಿಬ್ಬರು ಒಂದಾದರೆ ಅಷ್ಟೇ ಸಾಕು ಅಂತ ರಾಜಶೇಖರ್ ಹೇಳಿ ಅಲ್ಲಿಂದ ಹೋಗಿದ್ದಾರೆ. ಆಗ ಸೌಂದರ್ಯನೂ ಹೋಗಿರೋದು ನೋಡಿ ನಿಮ್ಮ ಬಾಸು ಹೋಗಾಯ್ತು. ಅದೇ ಸೌಂದರ್ಯ ಮೇಡಮ್, ಅವರು ರೈಲ್ ಆದರೆ ನೀವು ಬೋಗಿ ಅಲ್ವಾ, ನೀವು ಹೋಗಿ ಅಂತ ರೇಗಿಸಿದ್ದಾರೆ ಪ್ರಭಾಕರ್. ಆಗ ಸುಕನ್ಯಾ ಅಲ್ಲಿಂದ ಹೋಗಿದ್ದಾಳೆ. ಇನ್ನು ಬಾತ್ರೂಮ್ ಹತ್ರ ಬಂದ ಚಿರು ದೀಪಾನ ಬೈಯೋದಕ್ಕೆ ಶುರು ಮಾಡಿದ್ದಾರೆ. ಎಲ್ಲರ ಹತ್ರನೂ ಸ್ನಾನ ಮಾಡಿಸ್ತೀನಿ ಅಂತ ಹೇಳಿದ್ದು ಆಯಿತು, ಹಸ್ಬೆಂಡು ಹಸ್ಬೆಂಡು ಅಂತ ಕರೀತಾ ನನ್ನನ್ನು ಚೆಂಡು ಥರ ಆಡಿಸ್ತಿದ್ದೀರಲ್ಲ ಅಂತ ಬೈತಿದ್ದ ಚಿರುಗೆ ಸಾರಿ ಹಸ್ಬೆಂಡು ಅಂತಿದ್ದಾಳೆ ದೀಪಾ. ಶುಗರ್ ತಿನ್ನೋದಕ್ಕೂ ಮುಂಚೆ ಯೋಚನೆ ಮಾಡಬೇಕು, ಶುಗರ್ ಕಾಯಿಲೆ ಇದೆಯಾ ಇಲ್ವಾ ಅಂತ. ತಿಂದ ಮೇಲೆ ಯೋಚನೆ ಮಾಡೋದಲ್ಲ, ಹಾಗೆ ನೀವು ಮಾಡೋದೆಲ್ಲ ಮಾಡ್ತೀರಾ, ಆಮೇಲೆ ಸಾರಿ ಕೇಳ್ತೀರಾ ಹೇಳ್ತಿದ್ದ ಚಿರುಗೆ ಏನೋ ಹಳ್ಳಿ ಹುಡುಗಿ, ಜಾಸ್ತಿ ಓದಿಲ್ಲ, ಸ್ವಲ್ಪ ದಡ್ಡಿ, ನಾನು ಮಾಡಿರೋ ತಪ್ಪನ್ನು ಕ್ಷಮಿಸೋ ಬದಲು ಮಕ್ಕಳು ಥರ ಬೈತಿದ್ದೀರಲ್ಲ ಹಸ್ಬೆಂಡು, ಆಯಿತು ಬನ್ನಿ ಸ್ನಾನ ಮಾಡಿಸ್ತೀನಿ, ಬಟ್ಟೆ ಬಿಚ್ಚಿ ಅಂತಿದ್ದ ದೀಪಾಗೆ ಏನ್ರಿ ಹಾಗೆ ಹೇಳ್ತೀರಾ, ಸ್ವಲ್ಪ ಡೀಸೆಂಟಾಗಿ ಹೇಳಿ, ಬಟ್ಟೆ ತೆಗಿರಿ ಅಂತ ಅಂತ ಚಿರು ರೇಗ್ತಾ ಇದ್ದಾರೆ. ಎರಡೂ ಒಂದೇ ಅಲ್ವಾ ಹಸ್ಬೆಂಡು, ನಾನು ಹಸು ಥರ ಪರಿಶುದ್ಧವಾದ ಮನಸ್ಸು, ಒಳಗೊಂದು ಹೊರಗಡೆ ಒಂದು ಅಲ್ಲ ಅಂತಿದ್ದ ದೀಪಾಗೆ ನಮ್ಮದೇನು ಪರಿಶುದ್ಧವಾದ ಮನಸ್ಸಲ್ವಾ, ಸರಿ ಬಿಡಿ, ಸ್ನಾನ ಮಾಡಿಸೋವರೆಗೂ ಬಿಡಲ್ಲ ನೀವು, ಬಾಗಿಲು ಹಾಕ್ತಿರೋ ಅಥವಾ ಎಲ್ರಿಗೂ ತೋರಿಸ್ತಿರೋ ಅಂತ ದೀಪಾ ಮೇಲೆ ಕೂಗಾಡಿದ್ದಾನೆ ಚಿರು. ಆಗ ಡೋರ್ನ ಕ್ಲೋಸ್ ಮಾಡಿದ್ದಾಳೆ ದೀಪಾ. ಇನ್ನು ಸ್ಟೂಲ್ ಮೇಲೆ ಚಿರುನ ಕುಡಿಸಿ ಬಿಸಿ ನೀರು ಹಾಕಿದ್ದಾಳೆ ದೀಪಾ. ರೀ ತುಂಬ ಬಿಸಿ ರೀ, ಗೊತ್ತಾಗಲ್ವ ನಿಮಗೆ ಅಂತ ಬೈತಿದ್ದ ಚಿರುಗೆ ನಮ್ಮೂರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಇಷ್ಟು ಬಿಸಿ ನೀರು ಸ್ನಾನ ಮಾಡ್ತಾರೆ, ನೀವೇನು ಹಸ್ಬೆಂಡು ಅಂತಿದ್ದ ದೀಪಾಗೆ ತಣ್ಣೀರು ಹಾಕಿ ಪುಣ್ಯ ಕಟ್ಕೊಳ್ಳಿ, ನಿಮಗೊಂದು ದೊಡ್ಡ ನಮಸ್ಕಾರ ಮಾಡ್ತೀನಿ ಅಂತ ಚಿರು ಹೇಳಿದ ಮೇಲೆ ತಣ್ಣೀರು ಮಿಕ್ಸ್ ಮಾಡಿ ಚಿರುಗೆ ಸ್ನಾನ ಮಾಡಿಸ್ತಾ ಇದ್ದಾಳೆ ದೀಪಾ. ಸೋಪು ತಿಕ್ತಾ ಚಿಕ್ಕ ಮಕ್ಕಳಿಗೆ ಸ್ನಾನ ಮಾಡಿಸೋ ರೀತಿ ದೀಪಾ ಸ್ನಾನ ಮಾಡಿಸ್ತಾ ಇರೋದು ನೋಡಿ ಚಿರುಗೆ ಪ್ರೀತಿ ಹುಕ್ಕಿದೆ. ಸ್ನಾನ ಮಾಡಿಸಿರೋ ದೀಪಾ ಟವಾಲ್ ತಗೊಂಡು ತಲೆ ಒರೆಸಿ ಮೈಯೆಲ್ಲ ಒರೆಸ್ಕೊಳ್ಳಿ ಹಸ್ಬೆಂಡು, ನಾನು ಹೊರಗಡೆ ಇರ್ತೀನಿ ಅಂತ ಹೊರಗಡೆ ಹೋಗಿದ್ದಾಳೆ. ಇಲ್ಲಿಗೆ ಮಂಗಳವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. ಬುಧವಾರದ ಪ್ರೋಮೋ ಸಂಚಿಕೆಯಲ್ಲಿ ರಾಹುಲ್ ಅರ್ಚನಾ ಜೊತೆ ಫೋನ್ನಲ್ಲಿ ಮಾತಾಡ್ತಾ ನಿಂತಿರ್ತಾರೆ. ಆಗ ಬಂದ ಚಿರು, ಏನು ಮೇಷ್ಟ್ರೆ, ಯಾರ ಜೊತೆನೋ ಖುಷಿಯಾಗಿ ಫೋನ್ನಲ್ಲಿ ಮಾತಾಡ್ತಾ ಇದ್ದೀರಾ, ಗರ್ಲ್ ಫ್ರೆಂಡಾ ಅಂತ ಕೇಳ್ತಿದ್ದಾರೆ. ಹೌದು, ಗರ್ಲ್ ಫ್ರೆಂಡೇ ಅಂತ ರಾಹುಲ್ ಹೇಳ್ತಿದ್ದಾರೆ. ಆದಷ್ಟು ಬೇಗ ನಿಮ್ಮ ಹುಡುಗಿನ ನಾನು ನೋಡಬೇಕು ಮೇಷ್ಟ್ರೆ, ಬೇಗ ಮನೆಗೆ ಕರ್ಕೊಂಡು ಬನ್ನಿ ಅಂತಿದ್ದ ಚಿರುಗೆ ಆ್ಯಕ್ಚುಲಿ ನಾನು ಹುಡುಗಿ ಫೋಟೋನ ನಿಮಗೆ ತೋರಿಸ್ಬೇಕು ಈಗಲೇ ಅಂದ್ಕೊಂಡಿದ್ದೀನಿ ರಾಹುಲ್ ಚಿರು ಹತ್ರ ಹೇಳೋದು ಫೋನ್ನಲ್ಲಿ ಕೇಳಿಸ್ಕೊಂಡ ಅರ್ಚನಾ, ರಾಹುಲ್ ಯಾಕೆ ನನ್ನ ಫೋಟೋನ ಚಿರುಗೆ ತೋರಿಸ್ತೀನಿ ಅಂತಿದ್ದಾರಲ್ಲ ಅಂತ ಗಾಬರಿಯಾಗಿದ್ದಾಳೆ. ನೀವು ಇಷ್ಟೆಲ್ಲ ಹೇಳಿದ ಮೇಲೆ ನನಗೂ ಅವರನ್ನು ಈಗಲೇ ನೋಡಬೇಕು ಅನ್ನಿಸ್ತಾ ಇದೆ, ತೋರಿಸಿ ಅಂತ ಚಿರು ಕೇಳ್ತಿದ್ದಾರೆ. ಆಗ ತನ್ನ ಮೊಬೈಲಲ್ಲಿ ಅರ್ಚನಾ ಫೋಟೋನ ತೋರಿಸಿದ್ದಾರೆ ರಾಹುಲ್. ಅಚ್ಚು ಫೋಟೋನ ನೋಡಿರೋ ಚಿರು, ಅರ್ಚನಾ ಪ್ರೀತಿ ಮಾಡ್ತಿರೋ ರಾಹುಲ್ ಈ ರಾಹುಲೇನಾ ಅಂತ ಶಾಕ್ ಆಗಿದ್ದಾರೆ. ಹಾಗಾದರೆ ಮುಂದೆ ಏನು ಮಾಡ್ತಾರೆ ಚಿರು ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನು ಫ್ರೆಂಡ್ಸ್ ಜೊತೆ ಇದ್ದ ಸಂಜನಾ ಬೆಳದಿಂಗಳ ಬಾಳೆಯಾಗಿ ನರಸಿಂಹನ್ಗೆ ಕಾಲ್ ಮಾಡಿ, ನರಸಿಂಹ ಅವರೇ, ಎಸ್ ಐ ಮಗಳು ಸಂಜನಾನ ನೀವು ಕಾಪಾಡೋದಾ, ಊರಿಗೆ ಊರೇ ಮಾತಾಡ್ಕೊಳ್ತಾ ಇದೆ ಅಂತ ಕೇಳ್ತಿದ್ದಾಳೆ. ನನ್ನ ಮನಸ್ಸಿನಲ್ಲಿ ಅವಳಿಗೆ ಫ್ರೆಂಡು ಸ್ಥಾನನ ಕೊಟ್ಟಿದ್ದೀನಿ, ಅದು ಬಿಟ್ಟು ಯಾವ ಸ್ಥಾನನೂ ಕೊಟ್ಟಿಲ್ಲ. ನೀವೇ ನನ್ನ ಬೆಳದಿಂಗಳ ಬಾಳೆ, ನಿಮ್ಮ ಮುಖಾನೂ ನೋಡದೆ ನಿಮ್ಮ ಪ್ರೀತಿಯಲ್ಲಿ ಬಿದ್ದಿದ್ದೀನಿ ಅಂತ ಫೋನ್ನಲ್ಲಿ ನರಸಿಂಹ ಹೇಳ್ತಿರೋದು ಅಲ್ಲಿಗೆ ಬಂದ ವತ್ಸಲ ಕೇಳಿಸ್ಕೊಂಡು ಶಾಕ್ ಆಗಿದ್ದಾಳೆ. ಮತ್ತಿಷ್ಟು ವಿವರಗಳನ್ನು ಮುಂದಿನ ವಿಡಿಯೋನಲ್ಲಿ ನೋಡೋಣ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ. Thanks for watching. Bye friends.